ಬಜೆಟ್ ಅಧಿವೇಶನಕ್ಕೆ ಸಿಎಂ ಸಿದ್ದರಾಮಯ್ಯ ಸಕಲ ತಯಾರಿಯನ್ನ ಮಾಡಿಕೊಳ್ತಾ ಇದ್ದಾರೆ. ರೈತ ಮುಖಂಡರು, ಸಂಘ ಸಂಸ್ಥೆಗಳ ಜೊತೆಗೆ ಮೀಟಿಂಗ್ ನಡೆಸಲಿದ್ದಾರೆ. ಬೆಳಗ್ಗೆ 11 ಗಂಟೆಗೆ ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಸಭೆಯನ್ನು ಕರೆದಿದ್ದಾರೆ. ನೋಡಿ, ಮಾರ್ಚ್ಗೆ ಬಜೆಟ್ ಮಂಡನೆ ಆಗುತ್ತೆ. ಬಹಳ ನಿರೀಕ್ಷೆಗಳಿದ್ದಾವೆ ಗ್ಯಾರಂಟಿಗಳ ಮಧ್ಯೆ. ಮುಖ್ಯಮಂತ್ರಿಗಳು ಕೂಡ ಈಗ ವಿಶ್ರಾಂತಿಯ ಬಳಿಕ ಮತ್ತೆ ಆಕ್ಟಿವ್ ಆಗ್ತಾ ಇದ್ದಾರೆ. 11 ಗಂಟೆಗೆ ಒಂದು ಮುಖ್ಯವಾದಂಥ ಸಭೆಯನ್ನು ಕರೆದಿದ್ದಾರೆ. ದಾಖಲೆಯ ಬಜೆಟ್ ಇದು ಸಿದ್ದರಾಮಯ್ಯನವ್ರದ್ದು. ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಸಭೆಯಲ್ಲಿ ರೈತರ ಬೇಡಿಕೆಗಳು, ಅವ್ರ ನಿರೀಕ್ಷೆಗಳೇನು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆಗಳಾಗುತ್ತೆ. ಕಳೆದ 2 ವಾರದಿಂದ ರೆಸ್ಟ್ನಲ್ಲಿದ್ದರು ಸಿದ್ದರಾಮಯ್ಯನವರು. ಈಗ ಮತ್ತೆ ಸನ್ನದ್ಧರಾಗಿದ್ದಾರೆ, ಸಿದ್ಧರಾಗಿದ್ದಾರೆ. ಮಂಡಿ ನೋವಿನಿಂದ ಬಳಲ್ತಾ ಇದ್ರು ಸಿದ್ದರಾಮಯ್ಯ. ಆರೋಗ್ಯದಲ್ಲಿ ಚೇತರಿಕೆ ಕಂಡುಬಂದಿದೆ. ಪೂರ್ವಭಾವಿ ಸಭೆ ನಡೆಸಿ ಸಲಹೆ ಸೂಚನೆಯನ್ನ ಪಡ್ಕೊಳ್ತಾರೆ. ಅಂದರೆ ಅವರು ಬೆಡ್ ರೆಸ್ಟ್ನಲ್ಲಿದ್ದರೂ ಕೂಡ ಅಧಿಕಾರಿಗಳೊಂದಿಗೆ ನಿಕಟವಾದಂಥ ಒಂದು ಸಂಪರ್ಕದಲ್ಲಿದ್ದರು. ಸಚಿವರುಗಳಿಂದ ಮಾಹಿತಿಯನ್ನು ತರಿಸ್ಕೊಳ್ತಾ ಇದ್ರು. ಇವತ್ತು ಬೆಳಗ್ಗೆ 11 ಗಂಟೆಗೆ ಈ ಸಭೆ ನಡೆಯುತ್ತೆ. ಇದು ರೈತರ ಒಂದು ನಿರೀಕ್ಷೆಗಳೇನಿದ್ದಾವೆ, ರೈತರಿಗೆ ಏನು ಕೊಡಬೇಕಾಗಿದೆ, ಆ ವರದಿಯನ್ನು ಕೂಡ ಅಧಿಕಾರಿಗಳಿಂದ ತರಿಸಿಕೊಳ್ಳಲಿದ್ದಾರೆ. ಸಂಘ ಸಂಸ್ಥೆಗಳಿಗೂ ಕೂಡ ಈ ಸಭೆಗೆ ಆಹ್ವಾನವನ್ನು ಕೊಟ್ಟಿದ್ದಾರೆ. ಈಗಾಗಲೇ ಹಲವು ಬಾರಿ ಸಭೆಗಳನ್ನು ಮಾಡಿದ್ದಾರೆ ಕೃಷಿ ಇಲಾಖೆಯ ಸಚಿವರು ಮತ್ತು ಅಧಿಕಾರಿಗಳೊಂದಿಗೆ. ಬಹುಮುಖ್ಯವಾಗಿ ರೈತರಿಗೆ ಯಾವ ಯೋಜನೆಗಳನ್ನು ಘೋಷಣೆ ಮಾಡಬೇಕು ಮತ್ತು ಸಾಲ ಮನ್ನಾದ ಬಗ್ಗೆ ಏನಾದರೂ ಘೋಷಣೆ ಮಾಡ್ಬೋದಾ, ಅದರ ಜೊತೆಗೆ ಈ ಹಿಂದೆ ಘೋಷಣೆ ಮಾಡಿದಂಥ ಯೋಜನೆಗಳು ಯಾವುದು ರೈತರಿಗೆ ರೀಚ್ ಆಗಿದೆ ಮತ್ತು ಸಾಲಗಳು ಜಾಸ್ತಿ ಆಗ್ತಾ ಇದೆ ಇತ್ತೀಚೆಗೆ, ಕಿರುಕುಳ ರೈತರು ಬಲಿ ಆಗ್ತಾ ಇದ್ದಾರೆ ಕಿರುಕುಳಕ್ಕೆ, ಅವುಗಳನ್ನು ತಡೆಗಟ್ಟುವಂಥ ಜವಾಬ್ದಾರಿ ಕೂಡ ಸರ್ಕಾರದ ಮೇಲೆ ಇದೆ.